ಬಂಧುಗಳೇ, ತಾವು ವೀಕ್ಷಣೆ ಮಾಡಿ ನೋಡಿ, ತಮಿಳುನಾಡುಗಳಲ್ಲಿ ರಸ್ತೆಗೆ ನೀರನ್ನು ಈ ರೀತಿ ಬಿಡೋದಿಲ್ಲ, ಅರ್ಥ ಆಯ್ತಾ? ಸೊ ಅಲ್ಲಿ ಡಿವೈಡ್ಗಳು ಮಾಡಿ ಸೊ ನೀರು ಸಂಚರಿಸಲು ಒಂದು ವ್ಯವಸ್ಥೆಗಳನ್ನು ಮಾಡಿರ್ತಾರೆ. ಸೊ ನಮ್ಮ ಕರ್ನಾಟಕ ಏನಿದೆ, ಈ ಒಂದು ರಸ್ತೆನಲ್ಲಿ ನೀರು ರಸ್ತೆಗೆ ಆಗಮಿಸ್ತದೆ. ಯಾಕಂದರೆ ನೀರು ಅದು ಸುಗಮವಾಗಿ ಸಾಗಲು ವ್ಯವಸ್ಥೆ ಇರಲ್ಲ. ಇದರಿಂದ ರಸ್ತೆ ಹದಗೆಡ್ತವೆ, ಬೇಗ ಹಾಳಾಗುತ್ತೆ. ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ರಸ್ತೆ ಬದಿಯಲ್ಲೇ ನೀರು ಹರಿದು ಬರ್ತಾ ಇದೆ. ಸೊ ಇದೆಲ್ಲ ನೋಡಿ, ಈ ಸೈಡೆಲ್ಲ ಕಿತ್ತೋಗೋಕ್ಕೆ ಮೂಲ ಕಾರಣ ಮಳೆ ಆದಂತಹ ಸಂದರ್ಭದಲ್ಲಿ ಹೊಳೆ ಥರ ಹರ್ಕೊಂಡು ಹೋಗುತ್ತೆ ನೀರು, ಅರ್ಥ ಆಯ್ತಾ? ಅದರಿಂದ ಈ ಸೈಡೆಲ್ಲ ಕಿತ್ತೋಗಿದೆ. ಹಾಗೆ ಕೆಳಗಡೆ ಗುಡ್ಡೆ ಕುಸಿತ ಆಗಿದೆ. ದಯವಿಟ್ಟು ನಿರೀಕ್ಷಿಸಿ, ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಸೊ ಆಲ್ರೆಡಿ ನೋಡಿ ಇಲ್ಲಿ ಮಾಡಿದ್ದಾರೆ, ಏನು ಪ್ರಯೋಜನವಿಲ್ಲ. ಹಾಗೆ ನೀರು ಸಂಚರಿಸಲು ಒಂದು ವ್ಯವಸ್ಥೆ ಮಾಡಬೇಕಿತ್ತು, ಅರ್ಥ ಆಯ್ತಾ? ಅದು ಈ ಮಣ್ಣನ್ನು ಕಿತ್ಕೊಂಡು ಕಿತ್ಕೊಂಡು ಬರೋದ್ರಿಂದ ಅದು ಬೇಗ ಹದಗೆಡ್ತದೆ. ಸೊ ಬೆಳಿಗ್ಗೆ ತಾನೇ ನೋಡಿ ಇಲ್ಲಿ ಬಂಡೆಗಳೆಲ್ಲ ಕೆಳಗಡೆ ಬಂದಿದೆ, ಎಲ್ಲ ಮೋಡ ಕಟ್ಕೊಂಡಿದೆ, ಫಾಗ್ ನೋಡಿ, ಇದೆಲ್ಲ ಕೆಳಗಡೆ ಬಂದಿದೆ ಈ ಬಂಡೆಗಳು, ಅರ್ಥ ಆಯ್ತಾ? ಇವೆಲ್ಲ ಮೇಲಿಂದ ಕೆಳಗಡೆ ಬಂದಿರೋದು. ಸೊ ಇಲ್ಲಿ ಸೊ ಇಲ್ಲೆಲ್ಲ ನೋಡಿ ಗುಡ್ಡೆ ಕುಸಿತ. ಸೊ ಇಲ್ಲೆಲ್ಲ ಬಿದ್ದಿತ್ತು. ಬಸ್ ಬರ್ತಾ ಇರ್ತದೆ, ಬಸ್ ಹೊರ್ಟೋಗ್ಲಿ. ಸೊ ಕೆಳಗಡೆಯೂ ಸಹ ಇದೇ ಥರ ಆಗಿದೆ. ಗಾಡಿ ಬರ್ತಿದ್ದಲ್ಲಿ ಎಲ್ಲ ನಂತರ ಪಾರ್ಟಿ ಅವ ವಿಡಿಯೋ ಮಾಡ್ತಾನೆ ಕೆಳಗಡೆ ಮೊಬೈಲ್ ಇಟ್ಕೊಂಡು. ಕೆಳಗಡೆಯೂ ಸಹ ಗುಡ್ಡೆ ಕುಸಿತ ಆಗಿದೆ, ಆದಷ್ಟು ಬೇಗ ತೋರ್ಪಡಿಸ್ತೀನಿ. ಸೊ ನೋಡಿ, ಈ ರಸ್ತೆ ಎಲ್ಲ ನೀರು, ಇಲ್ಲಿ ನೋಡಿ, ಈ ರಸ್ತೆಗೆಲ್ಲ ನೀರು ಆಗಮಿಸಿ ಎಲ್ಲ ರಸ್ತೆ ಎಲ್ಲ ಕಿತ್ತೋಗಿದೆ ನೋಡಿ. ಈ ರೀತಿ ಮಾಡಬೇಕಿತ್ತು, ಪೂರ್ತಿಯಾಗಿ ಆ ರೀತಿ ಮಾಡಿದರೆ ರಸ್ತೆ ಹದಗೆಡ್ತಾ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ನಮ್ಮ ವ್ಯವಸ್ಥೆಗಳು. ಇಲ್ಲಿ ನೋಡಿ, ಈ ಸೈಡಲ್ಲೆಲ್ಲ ಎಲ್ಲ ಹದಗೆಟ್ಟಿದೆ ರಸ್ತೆಗಳು ನೋಡಿ. ನೋಡಿ, ಇದೆಲ್ಲ ರಸ್ತೆ ಮಾಡಿದರೆ ಈ ಕಿರಿದಾದ ರಸ್ತೆಯಿಂದ ಯಾವುದೇ ಥರದ ಅನಾಹುತ ಅಪಘಾತಗಳು ಹೆಚ್ಚಾಗ್ತಾ ಇದೆ. ಸೊ ರಸ್ತೆ ಎಲ್ಲ ಅಗಲೀಕರಣ ಮಾಡಿದರೆ ಯಾವುದೇ ಥರದ ಅನಾಹುತಗಳು ಆಗ್ತಿರ್ಲಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಇಲ್ಲೂ ಸಹ ಗುಡ್ಡೆ ಕುಸಿತ ಆಗಿತ್ತು ಬೆಳಗ್ಗೆ. ಓಹೋ, ಕೂಡಲೇ ತೆರವುಗೊಳಿಸಿದ್ದಾರೆ ಕಣ್ರಿ. Great, great, great. ನೋಡಿ, ಇಲ್ಲಿ ಗುಡ್ಡೆ ಕುಸಿತ ಆಗಿತ್ತು. ನೋಡಿ, ಇಲ್ಲಿ ಬಂಡೆ ಎಲ್ಲ ಕಳ್ಕೊಬಂದು ಬಿದ್ದಿತ್ತು. ಕೂಡಲೇ ತೆರವುಗೊಳಿಸಿದ್ದಾರೆ. ಇಲ್ಲೆಲ್ಲ ಮರ ಎಲ್ಲ ಬಿದ್ದೋಗಿದೆ. ಸೊ ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸೊ ಗುಡ್ಡೆ ಕುಸಿತದ ವಿಡಿಯೋ ಹಾಕಿದ್ದೀನಿ. ಏಳನೇ ತಿರುವು ಇದು. ಓಹೋ ಹೋ ಹೋ. ಇಲ್ಲೂ ಅಷ್ಟೇ ಒಂದು ಬಂಡೆ ಈಗ ಬಿದ್ದಿದೆ, ಚಿಕ್ಕದಾದ ಒಂದು ಬಂಡೆ ಈಗ ಬಿದ್ದಿದೆ. ಸೊ ನಮ್ಮ male mahadeshwara ಬೆಟ್ಟ ಮಳೆ ಬಂದು ನಿಂತ ತಕ್ಷಣ ನೋಡಿ, ಈ ರೀತಿ ಪ್ರವಾಸಿಗರು ನಿಂತ್ಕೊಂಡು ಫೋಟೋಗಳನ್ನು ತೆಗೆದುಕೊಳ್ತಾರೆ. ಜಾಲಿ ಜಾಲಿ <laughs> ಏನೋ ಅವ್ರ ಜಾಲಿ ಅಂತೆ, ಅದಕ್ಕೆ ನಾವು ಒಂದು ಜಾಲಿ ಹೇಳ್ಬಿಟ್ವಿ ಇಲ್ಲಿ. ಸೊ ಇಲ್ಲೊಂದು ಮರ ಬಿದ್ದೋಗಿದೆ. ಆ ರಸ್ತೆ ಉದ್ದಕ್ಕೂ ಅಲ್ಲಲ್ಲೇ ಮರಗಳು ಸಹ ಬಿದ್ದೋಗಿದೆ. ಯಪ್ಪ, ಹಿಸ್ಟರಿ ಇದು ಈ ಮರ. ಗ್ರೇಟ್. ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನು ಚಲಿಸ್ತಾ ಇದ್ದಾನೆ. ಸೊ ಅದೆಲ್ಲ ಡೇಂಜರು. ದಯವಿಟ್ಟು ಓವರ್ಟೇಕ್ ಮಾಡಕ್ ಹೋಗ್ಬೇಡಿ. ತಿರುವುಗಳಲ್ಲಿ ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡಬೇಡಿ. ಸೊ ಕಾರ್ನವರು ತುಂಬಾ ನೋಡಿ, ಇಲ್ಲೊಂದು ಬಂಡೆ ಬಿದ್ದೋಗಿದೆ. ವಿಚಿತ್ರವಾಗಿ ವಾಹನವನ್ನ ಚಲಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ದಯವಿಟ್ಟು ಮಾಡಬೇಡಿ ಹಂಗೆ. ನೋಡಿ, ಈ ರೀತಿ ದೊಡ್ಡ ದೊಡ್ಡ ಗುಂಡಿಗಳಿದೆ. ರಸ್ತೆ ಓವರ್ಟೇಕ್ ಮಾಡಕ್ ಕಷ್ಟ, ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಆ ರೀತಿ ಓವರ್ಟೇಕ್ ಮಾಡಕ್ ಹೋಗ್ಬೇಡಿ. ಸೊ ಸ್ವಲ್ಪ ಕೆಳಗಡೆ ಹೋದ್ರೆ ಇಲ್ಲೂ ಸಹ ಗುಡ್ಡೆ ಕುಸಿತ ಆಗಿತ್ತು. ಎಲ್ಲ ಸರಿಪಡಿಸಿರ್ತಾರೆ, ಖಂಡಿತವಾಗ್ಲೂ ಸರಿಪಡಿಸಿರ್ತಾರೆ. ಯಾಕಂದ್ರೆ ನಾನು ಹೋಗುವಾಗ ವಿಡಿಯೋ ಹಾಕೊಂಡು ಹೋಗಿದೆ. ಸೊ ದಯವಿಟ್ಟು ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಇಲ್ಲೆಲ್ಲ ಹದಗೆಟ್ಟ ರಸ್ತೆ, ಕಿತ್ತೋದ ರಸ್ತೆ. ಅಯ್ಯಯ್ಯಪ್ಪ, ಅಯ್ಯಯ್ಯೋ. ನೆಕ್ಸ್ಟು ರಸ್ತೆ ಕಾಮಗಾರಿ ಏನಾದ್ರು ಮಾಡ್ತೀವಿ ಅಂದ್ರೆ ದಯವಿಟ್ಟು ನೀರು ಈ ರೀತಿ ರಸ್ತೆಗೆ ಹಾದು ಬರುವುದನ್ನ ತಡೀಬೇಕು. ಅರ್ಥ ಆಯ್ತಾ? ರಸ್ತೆಗೆ ಹಾದು ಬರುವುದನ್ನ ತಡೆಯಬೇಕು. ಯಾಕಂದ್ರೆ ಈ ಕಾಮಗಾರಿ ಮಾಡಿದ್ರು ವೇಸ್ಟು. ನೋಡಿ, ಈ ರೀತಿ ಎಲ್ಲ ಹೋಗ್ತವೆ. ಸೊ ಮುಂದೆ ಮಾಡಿದ್ದಾರೆ, ಆದ್ರೆ ನೀರು ಸಂಚರಿಸಲು ಸುಗಮವಾದ ವ್ಯವಸ್ಥೆ ಇರಬೇಕು. ಇಲ್ಲಾಂದ್ರೆ ರಸ್ತೆನೆಲ್ಲ ನೋಡಿ ಈ ತರ ಎಲ್ಲ ಕಿತ್ಕೊಂಡು ಹೊರ್ಟೋಗುತ್ತೆ. ಇಲ್ಲಿ ನೋಡಿ, ತಮಿಳ್ನಾಡಲ್ಲಿ ಆ ರೀತಿ ಈ ರೀತಿ ಮಾಡಲ್ಲ ಅವರು. ನೀರು ಸಂಚರಿಸಲು ಅದಕ್ಕೆ ಒಂದು ಸೂಕ್ತ ವ್ಯವಸ್ಥೆಗಳನ್ನ ಮಾಡಿರ್ತಾರೆ. ಸೊ ಇದೆಲ್ಲ ಮುಚ್ಚೋಗುತ್ತೆ ಇದು.
ನೋಡಿ, ಇಲ್ಲಂತೂ ಗುಡ್ಡೆ ಕುಸಿತ ಆಗಿತ್ತು ಬೆಳಗ್ಗೆ. ನೋಡಿ, ಇಲ್ಲಿ ಒಂದು ಮರ ಬಿದ್ದಿತ್ತು. ಸೊ ಮರನ ಸೈಡ್ಗೆ ಎಳೆದಾಕಿದ್ದಾರೆ ಸಾರ್ವಜನಿಕರು. ಸೊ ನೋಡಿ, ಇಲ್ಲೇ ಗುಡ್ಡೆ ಕುಸಿತ, ಅರ್ಥ, ಈ ಬಂಡೆ ಎಲ್ಲ ರಸ್ತೆಗೆ ಬಂದು ಬಿದ್ದಿತ್ತು. ಸೊ ಪ್ರವಾಸಿಗರು ಹುಷಾರಾಗೆ ನೋಡಿಕೊಂಡು ಜೋಪಾನಾಗಿ ಬನ್ನಿ. ಸೊ ಇದೆಲ್ಲ ಒಂದು ಅಪಾಯ ಆಗ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ಒಂದು ದೊಡ್ಡ ಪ್ರಮಾಣದ ಬಿದಿರು ಬಿದ್ದಿತ್ತು. ಸೊ ಆ ಬಿದಿರನ್ನ ಒಂದ್ಸಲ ಗಮನಿಸೋಣ. ಅದು ಸೈಡ್ಗೆ ಎಳೆದಿದ್ರ ಇಲ್ಲ ಹಂಗೆ ಬಿಟ್ಟಿದ್ದಾರ ನೋಡೋಣ ಬನ್ನಿ. ಏನಪ್ಪ ಮರಗಳೆಲ್ಲ ಕಡ್ದು ಬಿಸಾಕವ್ರು ಇಲ್ಲಿ. ಸೊ ಹೀಗೆ ರಸ್ತೆನಲ್ಲಿ ನೀರು ನಿಂತು ರಸ್ತೆ ಎಲ್ಲ ಹಾಳಾಗುತ್ತೆ ಗುರು. ಒಳ್ಳೆ ಮಳೆ, ನೀರು ನೋಡಿ ಎಷ್ಟು ಹರಿದು ಹೋಗ್ತಾ ಇದೆ ನೋಡಿ, ಎಷ್ಟು ದೊಡ್ಡ ಹೊಳೆನೇ ಆಗಮಿಸಿದೆ ಅಲ್ಲಿ ನೋಡಿ. ಒಬ್ಬ ಇನ್ನ ಒಂದು 2-3 ತಿಂಗಳಾದ್ರೆ ಸೊ ಇಲ್ಲಿ ಪ್ರಾಣಿಗಳಿಗೆ ಕುಡಿಯೋಕ್ಕೂ ನೀರಿರಲ್ಲ, ಅರ್ಥ ಆಯ್ತಾ? ಅಂಥ ಪರಿಸ್ಥಿತಿ ಒದಗಿ ಬರ್ತದೆ. ಯಾಕಂದರೆ ಬೇಸಿಗೆ ಹತ್ತತ್ರ ಬತ್ತಿದಾಗಲೇ ಅದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ. ಸೊ ಇಷ್ಟು ಪ್ರಮಾಣದ ನೀರು ವೇಸ್ಟಾಗಿ ಹೋಗ್ತದೆ. ಸೊ ಇನ್ನೊಂದು 2-3 ತಿಂಗಳಾಗಲಿ, ಆಮೇಲೆ ನೋಡಿ ವಿಡಿಯೋ ಹೇಗಿರುತ್ತೆ ಅಂತ. ಆಹಾ, ತಾಳು ಬೆಟ್ಟದ ವ್ಯೂ ಬಹಳ ಸುಂದರವಾಗಿದೆ. ಇಲ್ಲೊಂದು ಮರ ಬಿದ್ದಿತ್ತು. ಸೊ ಇಲ್ಲೊಂದು ದೊಡ್ಡ ಬಿದಿರು ಬಿದ್ದಿತ್ತು ಬೆಳಗ್ಗೆ. ಸೊ ಎಲ್ಲಾನು ತೆರವುಗೊಳಿಸಿದ್ದಾರೆ, ಕೂಡಲೇ ತೆರವುಗೊಳಿಸಿದ್ದಾರೆ ಕಣ್ರಿ, ಗ್ರೇಟು. ಇಲ್ಲಿ ನೋಡಿ, ಎಲ್ಲ ಹಾಕಿ ಒಳಗಡೆ ಹಾಕಿ ತುರುಕ್ಬಿಟ್ಟಿದ್ದಾರೆ ಹಂಗೆ ಹಾಕಿ. ಸೊ ಈ ಕೆಲಸನ ಮೊದಲೇ ಯಾಕೆ ಮಾಡಲ್ಲ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಮೊದಲೇ ಅಲ್ಲೆಲ್ಲ ಹಾಕಿ ಒಳಗಡೆ ಎಲ್ಲ ಹಾಕಿ ತುರುಕ್ ಮಡಗಿದ್ರಲ್ಲ, ಇದನ್ನ ಮೊದಲೇ ಮಾಡಿದ್ರೆ ಯಾವುದೇ ತರಹದ ರಸ್ತೆ ಅಪಘಾತಗಳಾಗಲ್ಲ, ಯಾವುದೇ ತರಹದ ಅಡಚಣೆಗಳು ಸಹ ಆಗಲ್ಲ. ನಿನ್ನೆ Male Mahadeshwara Betta check ಪೋಸ್ಟಿಂದ ಹಿಡಿದು ಏನು ನಮ್ಮ ತಾಳ್ಬೆಟ್ಟದ ತನಕ ಟ್ರಾಫಿಕ್ ಜಾಮ್ ಆಗಿತ್ತು, ಬಿದಿರು ಬಿದ್ದ ಪರಿಣಾಮ, ಅರ್ಥ ಆಯ್ತಾ? ಸೊ ದಯವಿಟ್ಟು ಮುಂಚಿತವಾಗಿ ಎಲ್ಲೆಲ್ಲಿ ಬಿದಿರು ಅಪಾಯದ ಪರಿಸ್ಥಿತಿಲಿದೆ ಅದನ್ನೆಲ್ಲ ಗಮನ ಹರಿಸಿ ತೆರವುಗೊಳಿಸಿ ಅಂತ ಮನವಿ ಮಾಡ್ಕೊಳ್ತೀನಿ.
ತೆರವು ಅಂದ್ರೆ ಎಲ್ಲ ತರದು ಬಿಸಾಕ್ಬಿಡ್ಬೇಡಿ ಅಂತಲ್ಲ, ಸ್ವಲ್ಪ ಹಂಗೆ ಬಾಗಿಸ್ಬಿಡಿ. ಆಲ್ರೆಡಿ ಒಣಗೋಗಿದೆ, ಅದು ನಿರ್ಜೀವ ವಸ್ತು, ಅರ್ಥ ಆಯ್ತಾ? ನಿರ್ಜೀವ ಏನು ಸಸ್ಯಗಳು, ಅದನ್ನೆಲ್ಲ ಸುಮ್ಮನೆ ಹಾಗೆ ಬಾಗಿಸಿದರೆ ಸಾಕು, ಅದು ರಸ್ತೆ ಬೀಳದಂತೆ ತಡೆಗಟ್ಟಿ ಅಂತ ಮನವಿ ಮಾಡ್ಕೊಳ್ತೀನಿ. ನಿನ್ನೆ ಯಾರೋ ಒಬ್ರು ಕಮೆಂಟ್ ಹಾಕಿರೋ, ಹಾಗಾದ್ರೆ ಎಲ್ಲ ಕಡಿದು ಕಾಡನ್ನೆಲ್ಲ ನಾಶ ಮಾಡ್ಬಿಡ್ಬೇಕು ಹಾಕೊಂಡು ಏನೇನೋ ಹಾಕೊಂಡಿದ್ರು, ಒಂಥರ ವಂಕ್ ವಂಕಾಗಿ. ನಾಶ ಮಾಡುವಂತಲ್ಲಪ್ಪ, ಯಾವುದೇ ತರಹದ ಅನಾಹುತ ಆಗದಂತೆ ತಡೆಯರಿ ಅಂತ ಹೇಳ್ತಿರೋದು. ಅಬ್ಬಾ ಯಪ್ಪ, ಎಂತ ಮಳೆ ಬ್ರದರು. ಯಾವನ ಪುಣ್ಯಾತ್ಮ ಎಣ್ಣೆಗೆ ಏನೇನು ವ್ಯವಸ್ಥೆ ಬೇಕೆಲ್ಲ ಮಾಡ್ಕೊಂಡವನೆ. ಓಕೆ, ಇರಲಿ, ನಮ್ಗೆ ಯಾಕೆ ಬೇಕದು ಬೇಡದಿರೋ ವಿಚಾರ. ಸೊ ನೀರು ಸಿಕ್ಕಾಪಟ್ಟೆ ಹರಿದು ಹೋಗ್ತಾ ಇದೆ, ಪೋಲಾಗಿ ಹೋಗ್ತಾ ಇದೆ ಅಂತ ಹೇಳ್ತೀನಿ. ನೀವೇನಾರು ಅಂದ್ಕೊಳ್ಳಿ. ನೋಡಿ, ಚೆಕ್ ಡ್ಯಾಮ್ ಮಾಡಿದ್ದಾರೆ, ಕೆಳಗಡೆ ಮಾಡಿದ್ದಾರೆ. ಸೊ ಇಲ್ಲಿಂದ ಹಿಡಿದು ಅಲ್ಲಿ ತನಕ ಸ್ವಲ್ಪ ಎತ್ತರಕ್ಕೆ ಮಾಡಿದರೆ ಒಂದಷ್ಟು ಉಪಯೋಗ ಆಗ್ತಿತ್ತೇನೋ ಬೇಸಿಗೆ ಸಂದರ್ಭದಲ್ಲಿ. ಸೊ ನೀರಿಗಾಗಿ ಪ್ರಾಣಿಗಳು ಹಾಹಾಕಾರಕ್ಕೆ ಒಳಪಡ್ತವೆ. ಅದರಿಂದ ಈ ಚೆಕ್ ಡ್ಯಾಮ್ಗಳು ಸ್ವಲ್ಪ ದೊಡ್ಡದಾಗಿ ಮಾಡಿ ಪ್ರಾಣಿ ಸಂಕುಲಕ್ಕೆ ನೀರು ಉಳಿತಾಯವನ್ನ ಮಾಡಿ ಅಂತ ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ಓಕೆ, ಇಷ್ಟೇ ವಿಚಾರ. ಧನ್ಯವಾದಗಳು.